ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರು ಸೇರಿ ಕಿಶನ್ ಅವರು ಒಳ್ಳೆಯವರು ಅಂತ ಹೇಳಿ ಸುನಂದ ಅವ್ರ ಮುಂದೆ ಎಲ್ಲ ಸತ್ಯನೂ ಬಾಯಿ ಬಿಡಿಸಿರ್ತಾರೆ. ಆ ಹುಡುಗಿಯಿಂದ ಆಮೇಲೆ ಇಲ್ಲಿ ಸುನಂದ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ ಶ್ರೇಷ್ಠ ಹಾಗೂ ತಾಂಡವ್ ಮೇಲೆ. ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಚೆನ್ನಾಗಿ ಸುನಂದ ಅವರು ಬೈತಾ ಇರ್ತಾರೆ. ಅವನು ಎಂಥವನು ಅಂತ ಗೊತ್ತಿದ್ರು ಹೋಗಿ ಹೋಗಿ ನಾನು ಅವನ ಮಾತು ನಂಬಿಟ್ಟೆ, ಏನೋ ನಮ್ಮ ಅಳಿಯ ನಮ್ಮ ಪೂಜನ್ ಜೀವನ ಬಗ್ಗೆ ಯೋಚನೆ ಮಾಡಿ ಮಾತಾಡ್ತಿದ್ದಾರೆ ಅಂತ ಹೇಳಿ ನನಗೆ ಫೋನ್ ಮಾಡಿ ಈ ಕಿಶನ್ ಪಾಪ ಆ ಹುಡುಗನ ಮೇಲೆ ಅಭಿಪ್ರಾಯ ಬರೋ ಥರ ಮಾಡಿಬಿಟ್ಟ ಅಂತ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಭಾಗ್ಯ ಹಾಗೂ ಕುಸುಮ ಅವರಿಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಅಲ್ಲಮ್ಮ ಏನು ಹೇಳ್ತಾ ಇದೀಯಾ, ನಾವು ಫೋನ್ ಮಾಡಿ ನಿಮ್ಮನ್ನು ಕರ್ಸಿದ್ರಾ ಅಲ್ಲ, ನಿಮ್ಗೆ ಗೊತ್ತಲ್ವಾ ಅವ್ರು ಹೆಂಗೆ ಅಂತ, ಅವ್ರ ಬಗ್ಗೆ ಗೊತ್ತಿದ್ದು ನೀನು ಹೇಗಮ್ಮ ಅವ್ರ ಮಾತು ನಂಬಿದೆ ಅಂತ ಇಲ್ಲಿ ಭಾಗ್ಯ ಸುನಂದಾಗೆ ಬೈತಾ ಇರ್ತಾರೆ. ನಿಜವಾಗ್ಲೂ ಗೊತ್ತಿರಲಿಲ್ಲ ಭಾಗ್ಯ, ಆ ತಾಂಡವು ಈ ಪೂಜೆ ವಿಷಯದಲ್ಲಿ ಇಷ್ಟೊಂದು ಕೀಳಾಗೆಲ್ಲ ಯೋಚನೆ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಇಲ್ಲಿ ಸುನಂದ ಹೇಳ್ತಾರೆ. ಆದರೂ ಅಮ್ಮ ನೀನು ಅವ್ರ ಮಾತು ನಂಬಿ ಕಿಶನ್ ಮೇಲೆ ಅನುಮಾನ ಪಟ್ಬಿಟ್ಟೆ ಅಲ್ವಾ, ನೀನು ತಪ್ಪು ಮಾಡಿಬಿಟ್ಟೆ ಅಮ್ಮ ಅಂತ ಇಲ್ಲಿ ಭಾಗ್ಯ ಬೈತಾ ಇರ್ತಾರೆ. ಅದಕ್ಕೆ ಹೇಳೋದು ಸುನಂದ ಅವರೇ, ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಇಲ್ಲಿ ಕುಸುಮ ಅವರು ಸುನಂದಾಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಅವರು ಸುನಂದ ಅವರಿಗೆ ಹೇಳ್ತಾರೆ, ಅಮ್ಮ ಇವಾಗಲಾದರೂ ಗೊತ್ತಾಯ್ತಾ ನಾನು ತಪ್ಪು ಮಾಡಿಲ್ಲ ಅಂತ, ಈಗಲಾದರೂ ನಾನು ಪೂಜಾ ಮದುವೆಗೆ ಒಪ್ಕೊತೀರಲ್ವಾ ಅಂತ ಸುನಂದ ಹತ್ರ ಕಿಶನ್ ಕೇಳ್ತಾನೆ. ಕಿಶನ್ ಮಾತು ಕೇಳಿ ತುಂಬ ಬೇಜಾರಾಗ್ಬಿಡುತ್ತೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಪಾಪ ನೀವು ಎಷ್ಟು ಒಳ್ಳೆಯವರು, ನಾನು ಹೋಗಿ ಹೋಗಿ ನಾನು ಆ ತಾಂಡವ್ ಮಾತು ಕೇಳಿಕೊಂಡು ನಿಮ್ಮನ್ನು ಕೆಟ್ಟವರಾಗಿ ಮಾಡಿಬಿಟ್ಟೆ, ಹಾಗೆ ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಇಲ್ಲಿ ಸುನಂದ ಅವರು ಕಿಶನ್ಗೆ ಹೇಳ್ತಾರೆ. ಅಮ್ಮ ಪರವಾಗಿಲ್ಲ, ನೀವು ನಮ್ಮ ಒಟ್ಟಿನಲ್ಲಿ ನಿಮಗೆ ನಾನು ಒಳ್ಳೆಯವನು ಅಂತ ಗೊತ್ತಾಯ್ತಲ್ಲ, ಯಾಕಂದರೆ ಇದು ನನ್ನ ಕ್ಯಾರೆಕ್ಟರ್ ಮೇಲೆ ಬಂದಿರೋ ಅನುಮಾನ, ನಾನು ಇದನ್ನು ಪರಿಹರಿಸಲೇಬೇಕು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ವಿ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಆಮೇಲೆ ಇಲ್ಲಿ ಸುನಂದ ಅವರು ತಾಂಡವ್ ನೆನೆಸ್ಕೊಂಡು ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಅವನು ನನಗೆ ಅಲ್ವಾ ಈ ಥರ ಮಾಡಿದ್ದು, ನನ್ನನ್ನು ಕರೆಸಿ ಕೆಟ್ಟವಳಂಗೆ ಮಾಡಿಬಿಟ್ಟ ಅಲ್ವಾ, ಅವನಿಗೆ ನಾನು ಏನು ಅಂತ ಏನು ಶಿಕ್ಷೆ ಕೊಡಬೇಕು ನಾನೇ ಕೊಡ್ತೀನಿ ಅಂತ ಹೇಳಿ ಸುನಂದ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಅಲ್ಲಿದ್ದ ಭಾಗ್ಯ ಮತ್ತು ಕುಸುಮ ಹಾಗೂ ಕಿಶನ್ ಅವ್ರಿಗೆ ತುಂಬ ಶಾಕ್ ಆಗುತ್ತೆ. ಅಲ್ಲ ಅತ್ತೆ, ಅಮ್ಮ ಎಲ್ಲಿಗೋದ್ರು, ಏನು ಮಾಡೋಕ್ಕೋದ್ರು, ಒಂದು ಮಾತು ಹೇಳಲಿಲ್ಲ, ಏನೋ ಶಿಕ್ಷೆ ಕೊಡ್ತೀನಿ ಅಂತ ಹೊರಟೋದ್ರಲ್ಲ, ಸುಮ್ಮನೆ ಅಲ್ಲೋಗಿ ಏನಾದರೂ ಮಾತಾಡಿದ್ರೆ ಏನು ಮಾಡೋದು ಅತ್ತೆ ಅಂತ ಭಾಗ್ಯ ಅವರು ಕುಸುಮ ಹತ್ರ ಹೇಳ್ತಾರೆ. ಅಯ್ಯೋ ಭಾಗ್ಯ ಪರವಾಗಿಲ್ಲ ಬಿಡು, ಹೋಗ್ಲಿ, ಕೋಪ ಬಂದಿದೆ ಅಲ್ವಾ, ಚೆನ್ನಾಗಿ ನನ್ನ ಮಗ ಇದ್ದಾನಲ್ಲ, ನನ್ನ ತಾಂಡವ್ಗೆ ಸರಿಯಾಗಿ ಕಪಾಳಕ್ಕೆ ಒಂದೆರಡು ಬಾರಿಸಿ ಚೆನ್ನಾಗಿ ಬೈದ್ಬಿಟ್ಟು ಬರಲಿ, ನೀನೇನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು ಅಂತ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಸುನಂದ ಅವರು ಹೋಗಿ ತಾಂಡವ್ ಹತ್ರ ನಾಟಕ ಆಡೋಕ್ಕೆ ಶುರು ಮಾಡ್ತಾರೆ. ಅಳಿಯ ಅಂದರೆ ನಿಮ್ಮಿಂದ ನಮಗೆ ತುಂಬ ಉಪಯೋಗ ಆಯಿತು, ನೀವು ಹೇಳಿದ್ದಕ್ಕೆ ಸದ್ಯ ಅಂತ ಪೊರ್ಕಿ ಜೊತೆ ನನ್ನ ಮಗಳು ಮದುವೆ ಆಗೋದಕ್ಕೆ ತಪ್ಪಿಸಿದ್ರಿ, ನಿಜವಾಗ್ಲೂ ನೀವು ತುಂಬಾ ಸಹಾಯ ಮಾಡಿದ್ದೀರಾ, ನಿಮಗೆ ಧನ್ಯವಾದ ಹೇಳಿ ಹೋಗೋಣ ಅಂತ ಬಂದೆ ಅಂತ ಇಲ್ಲಿ ಸುನಂದ ಅವರು ನಾಟಕ ಆಡ್ತಿದ್ರೆ ಆ ಕಡೆ ತಾಂಡವ್ ಶ್ರೇಷ್ಠ ಆಗಂತ ತುಂಬ ಖುಷಿಯಾಗಿಬಿಡುತ್ತೆ. ಅತ್ತೆ ಒಟ್ಟಿನಲ್ಲಿ ನಮ್ಮ ಮುದ್ದು ಪೂಜನ್ ಲೈಫು ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಾನು ಇದನ್ನೆಲ್ಲ ಮುತುವರ್ಜಿ ವಹಿಸಿ ಮಾಡ್ತಿರ್ಲಿಲ್ಲ ಅತ್ತೆ, ನನಗೂ ಭಾಗ್ಯಂಗೂ ಏನೇ ಆಗಿದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಇಲ್ಲಿ ನಮ್ಮ ಪೂಜನ್ ಲೈಫ್ ಹಾಳಾಗಬಾರ್ದು ಅಂತ ನಾನು ನಿಮಗೆ ಈ ಸತ್ಯನೆಲ್ಲ ಕರ್ಕೊಂಡೋಗಿ ತೋರಿಸ್ದೆ ಅತ್ತೆ, ಇಲ್ಲ ಅಂದರೆ ನಾನು ಏನೂ ಹೇಳ್ತಿರ್ಲಿಲ್ಲ ಅಂತ ಇಲ್ಲಿ ತಾಂಡವ್ ಸುಮ್ಮನೆ ನಾಟಕ ಆಡ್ತಿರ್ತಾರೆ. ಆಮೇಲೆ ಇಲ್ಲಿ ಸುನಂದ ಅವರು ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ತಾಂಡವ್ ಸುಮ್ಮನೆ ಸಾಕು ನಿಲ್ಲಿಸಿ, ನಿಮ್ಮ ಮಾತು ಏನು, ನಿಮ್ಮ ಸತ್ಯ ಎಲ್ಲ ನನಗೆ ಗೊತ್ತಾಗಿಲ್ಲ ಅಂತ ಅಂದ್ಕೊಂಡಿದ್ದೀರಾ, ಪಾಪ ಅಂತ ಒಳ್ಳೆ ಹುಡುಗ ಅಂದಮೇಲೆ ಆಪಾದನೆ ಒರ್ಸೋಕೆ ಹೋಗಿದ್ದೀರಾ, ನೀವಿಷ್ಟು ಕೀಳ್ಮಟ್ಟಕ್ಕೆ ಇಳಿತೀರಾ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಅಂತ ಇಲ್ಲಿ ಸುನಂದ ಅವರು ಚೆನ್ನಾಗಿ ತಾಂಡವ್ಗೆ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಶ್ರೇಷ್ಠ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಏನು ತಾಂಡವ್ ಇದು, ನಾವು ಮಾಡೋ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗುತ್ತಲ್ಲ, ಸುನಂದ ಆಂಟಿ ಇಟ್ಕೊಂಡು ನೀನೇನೋ ಪೂಜನ್ ಮದುವೆ ನಿಲ್ಲಿಸ್ತೀನಿ ಅಂತ ಅಂದ್ಕೊಂಡೆ, ಅವ್ರು ನೋಡಿದ್ರೆ ಇವರಿಗೆಲ್ಲ ಸತ್ಯನ ಆ ಭಾಗ್ಯನೇ ಏನೋ ಗೊತ್ತಾಗೋ ಥರ ಮಾಡಿರಬೇಕು, ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋಯ್ತಲ್ಲ ಅಂತ ಇಲ್ಲಿ ಹೇಳಿದ್ರೆ ಹೌದು ಅಂತ ಇಲ್ಲಿ ಶ್ರೇಷ್ಠ ಹೇಳಿದರೆ, ಹೌದು ಹನಿ, ನಾನು ಏನೇ ಪ್ಲ್ಯಾನ್ ಮಾಡಿದ್ರು ಅವಳು ಆ ಪ್ಲ್ಯಾನಲ್ಲೆಲ್ಲ ಫ್ಲಾಪ್ ಮಾಡಿ ಯಾವಾಗಲೂ ಗೆಲ್ತಾನೆ ಇರ್ತಾಳೆ, ನೋಡ್ಕೊ ನೆಕ್ಸ್ಟ್ ಯಾವ ಥರ ಪ್ಲ್ಯಾನ್ ಮಾಡ್ತೀನಿ ಅಂದರೆ ಅವಳಿಗೆ ಯಾವುದೇ ಕಾರಣಕ್ಕೂ ಗೆಲ್ಲಬಾರ್ದು ಹಾಗೆ ಮಾಡ್ತೀನಿ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠ ಜೊತೆ ಮಾತಾಡ್ತಿರ್ತಾರೆ. ಆಮೇಲೆ ಆ ಕಡೆ ಭಾಗ್ಯನ ಮನೆಯವರೆಲ್ಲ ತುಂಬ ಖುಷಿಯಾಗಿರ್ತಾರೆ. ಅಂತೂ ಇಂದು ಪೂಜಾ ಕಿಶನ್ ಮದುವೆ ಆಗುತ್ತಲ್ಲ ಅಷ್ಟೇ ಸಾಕು ಅಂತ ಇಲ್ಲಿ ಮನೆಯವರೆಲ್ಲ ಖುಷಿಯಾಗಿ ಮಾತಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಕುಸುಮ ಅವರಿಗೆ ಹೇಳ್ತಾರೆ, ಅತ್ತೆ ನಾಳೆ ಏನೋ ಕಿಶನ್ ಮನೆಯವ್ರದ್ದು ಯಾವುದೋ ಒಂದು ಫಂಕ್ಷನ್ ಇದೆ ಅತ್ತೆ, ಅದಕ್ಕೆ ನಾವೇ ಕೇಟ್ರಿಂಗ್ ಸರ್ವಿಸ್ ಮಾಡಿಕೊಡ್ಬೇಕಂತೆ ಅಂತ ಕಿಶನ್ ಹೀಗೆ ತಾನೇ ಕಾಲ್ ಮಾಡಿ ಹೇಳ್ದತ್ತೆ, ಹಾಗೆ ಅವ್ರ ಫ್ಯಾಮಿಲಿ ಅವರೆಲ್ಲ ಬರ್ತಾರಂತೆ, ಪೂಜಾ ಮತ್ತು ನಮ್ಮನ್ನೆಲ್ಲ ಅವರಿಗೆ ತೋರಿಸ್ತಾರಂತೆ, ಮಾತುಕತೆ ಮಾಡೋಣ ಅಂತ ಕಿಶನ್ ಹೇಳಿದ್ದಾರೆ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಾಗೆ ಹೇಳ್ತಿದ್ರೆ ಪೂಜಾಗಂತೂ ತುಂಬ ಖುಷಿಯಾಗ್ಬಿಡುತ್ತೆ. ಹೌದಮ್ಮ ಭಾಗ್ಯ, ಒಳ್ಳೇದೇ ಆಯಿತು, ನಾಳೆ ಎರಡು ಕೆಲಸ ಮಾಡಿ ಹಾಗೆ ನಮ್ಮ ಕೆಲಸನೂ ಮಾಡ್ಕೊಂಡು ಬಿಡೋಣ, ನಾಳೆ ಪೂಜಾ ಚೆನ್ನಾಗಿ ರೆಡಿ ಆಗಮ್ಮ, ನಿಮ್ಮ ಅತ್ತೆ ಮಾವ ನಿಮ್ಮನ್ನು ನೋಡೋಕೆ ಬರ್ತಿದ್ದಾರೆ ಅಂದರೆ ನೀನು ಚೆನ್ನಾಗಿ ರೆಡಿ ಆಗಿರ್ಬೇಕಲ್ವಾ, ಸ್ವಲ್ಪ ನಯ ನಾಜೂಕಿಂದ ಇರು, ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದು ಕಲ್ತ್ಕೋ ಪೂಜಾ ಅಂತ ಇಲ್ಲಿ ಕುಸುಮ ಅವರು ಪೂಜಾನ ರೇಗಿಸ್ತಾರೆ. ಅತ್ತೆ ಏನತ್ತೆ ಈಗ ಈ ಥರ ರೇಗಿಸ್ತಿದ್ದೀರಲ್ಲ ನಾನು ನನ್ನನ್ನು ಅಂತ ಇಲ್ಲಿ ಪೂಜಾ ತುಂಬ ನಾಚ್ಕೊತಿರೋ ಹಾಗೆ ಇಲ್ಲಿ ಅದನ್ನು ಆದಮೇಲೆ ಆಮೇಲೆ ಇಲ್ಲಿ ಕುಸುಮ ಭಾಗ್ಯ ಹಾಗೂ ಪೂಜಾ ಎಲ್ಲ ಯಾವುದೋ ಫಂಕ್ಷನಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ತಯಾರಿ ಮಾಡ್ಕೊತಿರ್ತಾರೆ. ಇಲ್ಲಿ ಪೂಜಾ ಮಾತ್ರ ತುಂಬ ನಾಚ್ಕೊಂಡಿರ್ತಾರೆ. ಏನು ಪೂಜಾ ಇಷ್ಟೊಂದು ನಾಚ್ಕೋತಿದ್ಯಲ್ಲ, ಏನು ಸಮಾಚಾರ ಅಂತ ಇಲ್ಲಿ ಕುಸುಮ ಅವರು ಸುಮ್ಮನೆ ರೇಗಿಸ್ತಿದ್ರೆ, ಅದು ಅತ್ತೆ ಇವತ್ತು ಕಿಶನ್ ಮನೆಯವರೆಲ್ಲ ಬರ್ತಾರಂತೆ, ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ತಾರಂತೆ ಇಲ್ಲಿ ಕಿಶನ್ ನನಗೆ ಫೋನ್ ಮಾಡಿ ಹೇಳ್ದ ಅಂತ ಇಲ್ಲಿ ಪೂಜಾ ಕುಸುಮ ಅವರಿಗೆ ಹೇಳ್ತಾರೆ. ಹಾ ಪೂಜಾ ಗೊತ್ತಾಯ್ತು ಗೊತ್ತಾಯ್ತು, ನಿನ್ನೆ ತಾನೇ ಭಾಗ್ಯ ಹೇಳಿದ್ಲಲ್ಲ, ಏನು ಪೂಜಾ ಆವಾಗಲೇ ಮದುವೆ ಹುಡುಗಿ ಮುಖದಲ್ಲಿ ಕಳೆ ಬಂದ್ಬಿಟ್ಟಿದ್ಯಲ್ಲ ಅಂತ ಇಲ್ಲಿ ಕುಸುಮ ಅವರು ನಗ್ತಿರ್ತಾರೆ. ಆದಷ್ಟು ಬೇಗ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅತ್ತೆ, ಆಮೇಲೆ ನಮಗೂ ಕಿಶನ್ ಮನೆಯವ್ರ ಜೊತೆ ಮಾತಾಡೋಕ್ಕೆ ಸರಿ ಹೋಗುತ್ತೆ, ಎಲ್ಲ ಇವತ್ತೇ ಆದರೆ ಎಲ್ಲ ಮಾತುಕತೆ ಮಾಡಿ ಯಾವತ್ತೂ ಎಂಗೇಜ್ಮೆಂಟ್ ಮಾಡೋಣ ಅಂತ ಎಲ್ಲನೂ ಡೇಟ್ ಫಿಕ್ಸ್ ಮಾಡ್ಕೊಂಬಿಡೋಣ ಅತ್ತೆ, ಬೇಗ ಬೇಗ ಅಡುಗೆ ಮಾಡೋಣ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಗೆ ಹೇಳ್ತಿದ್ರೆ, ಹಾಂ ಸರಿ ಭಾಗ್ಯ, ಬೇಗ ಬೇಗ ಮಾಡಿಬಿಡೋಣ, ಎಲ್ಲ ತಯಾರಿ ಮಾಡ್ತಿರ್ತಾರೆ. ಆಮೇಲೆ ಅಲ್ಲಿಗೆ ಕನಿಕಾ ಅವರ ಎಂಟ್ರಿ ಆಗುತ್ತೆ. ಏನಿದು ಈ ಕಿಶನ್ ಯಾರೋ ಕೇಟ್ರಿಂಗ್ ಅವ್ರಿಗೆ ಆರ್ಡರ್ ಕೊಟ್ಟಿದ್ದೀನಿ, ಸರ್ವಿಸ್ ಅವ್ರನ್ನ ಕರೆಸಿದ್ದೀನಿ ಅಂತ ಹೇಳ್ತಾ, ಅದೆಂಥ ಕೇಟ್ರಿಂಗ್ ಅವ್ರು ಆರ್ಡರ್ ಕೊಟ್ಟಿದ್ದಾನೋ, ನಾನು ಒಂದು ಮಾತು ಕೇಳಿದರೆ ನನ್ನ 5 ಸ್ಟಾರ್ ಹೋಟ್ಲಲ್ಲಿ ಎಷ್ಟೊಂದು ಜನ ಶೆಫ್ ಇದ್ದರು, ಅವ್ರನ್ನೇ ಕರೆಸಿ ಅಡುಗೆ ಮಾಡಿಸ್ತಿದ್ದೆ. ನೀನು ಹೋಗಿ ಹೋಗಿ ಯಾವುದೋ ಆರ್ಡಿನರಿ ಕೇಟ್ರಿಂಗ್ ಅವ್ರನ್ನ ಕರೆಸಿದ್ದಾನಲ್ಲ, ಅದು ಯಾರನ್ನು ಕರೆಸಿದಾನೋ ದೇವರೇ, ಅವ್ರು ಹೆಂಗೆ ಅಡುಗೆ ಮಾಡ್ತಾರೋ ಹೋಗಿ ನೋಡೋಣ ಅಂತ ಅಲ್ಲಿ ಕನ್ನಿಕಾ ಅವರು ಅಡುಗೆ ಮನೆ ಹತ್ರನೇ ಬರಬೇಕಾದ್ರೆ ಅಲ್ಲಿ ಭಾಗ್ಯ, ಕುಸುಮ, ಪೂಜಾ ಅವರನ್ನು ನೋಡಿ ಇಲ್ಲಿ ಕನ್ನಿಕಾಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ಕನ್ನಿಕಾ ಅವರು, ಓಹೋ ಭಾಗ್ಯ, ಓ ಇವಳೇನಿಲ್ಲಿ, ಇವಳ ಹತ್ರನ ಕೇಟ್ರಿಂಗ್ ಕೊಡ್ತಿರೋದು ಕಿಶನ್, ಈ ಕಿಶನ್ಗೆ ಏನು ಸ್ವಲ್ಪನೂ ತಲೆ ಇಲ್ವಾ, ಬುದ್ಧಿ ಇಲ್ವಾ ಅವ್ನಿಗೆ, ಹೋಗಿ ಹೋಗಿ ಇಂಥ ಲೋ ಕ್ಲಾಸ್ ಪೀಪಲ್ ಹತ್ರ ಕೇಟ್ರಿಂಗ್ ಸರ್ವಿಸ್ ಮಾಡಿಸ್ತಿದ್ದಾನಲ್ಲ, ಹೋಗಿ ಸರಿಯಾಗಿ ಒಂದು ಮಾಡಿ ಬರ್ತೀನಿ ಅವ್ರಿಗೆ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಅಡುಗೆ ಮನೆಗೆ ಬರ್ತಾರೆ. ಇಲ್ಲಿ ಕನ್ನಿಕಾ ನೋಡಿ ಭಾಗ್ಯ, ಕುಸುಮ, ಪೂಜಾ ಆಗಂತೂ ತುಂಬಾನೇ ಶಾಕ್ ಆಗುತ್ತೆ. ಅವರು ಏನು ಮಾತಾಡೋದೆ ಶಾಕಲ್ಲಿ ಹಾಗೆ ನಿಂತಿದ್ರೆ ಇಲ್ಲಿ ಕನ್ನಿಕಾ ಅವರು, ಏನಿದು ಭಿಕ್ಷೆ ಬೇಡಕ್ಕೆ ಬಂದಿದ್ದೀರಾ, ಪಾಪಚ್ಚೆ ಎಲ್ಲೋ ಕೇಟ್ರಿಂಗ್ ಸರ್ವಿಸ್ ಸಿಗ್ತಿಲ್ಲ ಅಂತ ಇಲ್ಲಿ ಯಾರ್ದೋ ಕೇಟ್ರಿಂಗ್ ಅವ್ರ ಹತ್ರ ನೀವೇನಾದರೂ ಸರ್ವೆಂಟ್ ಆಗಿ ಏನಾದರೂ ಕೆಲಸ ಮಾಡೋಕ್ಕೆ ಬಂದಿದ್ದೀರಾ, ಅಂದರೆ ತರಕಾರಿ ಗಿರ್ಕಾರಿ ಕಟ್ ಮಾಡೋಕ್ಕೆ ಬಂದಿದ್ದೀರಾ, ಛೇ ಪಾಪ ನಿಮ್ಗೆ ಈ ಗತಿ ಬರಬಾರ್ದಿತ್ತು ಅಂತ ಕನ್ನಿಕಾ ಹೇಳ್ತಿದ್ರೆ ಭಾಗ್ಯ ಕುಸುಮಗಂತೂ ತುಂಬ ಕೋಪ ಬರುತ್ತೆ. ಕನ್ನಿಕಾ ಮಾತಾಡೋದನ್ನು ಸರಿಯಾಗಿ ಮಾತಾಡು, ನಾವು ಯಾಕೆ ಹೆಲ್ಪರ್ ಆಗಿ ಬರೋದು, ಇದು ನಮ್ಮ ಕೇಟ್ರಿಂಗ್ ಸರ್ವಿಸ್, ಇವತ್ತು ಇಲ್ಲಿ ನಡೀತಿರೋ ಫಂಕ್ಷನ್ಗೆ ನಾವೇ ಅಡುಗೆ ಮಾಡ್ತಿರೋದು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅದೇ ಕಣೆ ನಾನು ಹೇಳ್ತಿರೋದು, ಭಿಕ್ಷೆ ಎತ್ತಕ್ಕೆ ಬಂದಿದ್ದೀರಾ ಕೇಟ್ರಿಂಗ್ ಮಾಡಿಕೊಂಡು ಅಂತ ಇಲ್ಲಿ ಕನ್ನಿಕಾ ಹೇಳ್ತಿದ್ರೆ ಆ ಕಡೆ ಪೂಜೆಗಂತೂ ತುಂಬ ಕೋಪ ಬಂದ್ಬಿಡುತ್ತೆ. ಆಮೇಲೆ ಇಲ್ಲಿ ಪೂಜಾ ಬೈದಕ್ಕೆ ಶುರು ಮಾಡ್ತಾರೆ, ಯಾರ ಮುಂದೆ ಏನು ಮಾತಾಡ್ತಿದ್ಯಾ, ನಿನಗೇನು ಇಲ್ಲಿ ಕೆಲಸ, ನಮ್ಮ ಅಕ್ಕಂಗೆ ಅವಮಾನ ಮಾಡೋಕ್ಕೆ ಅಂದರೆ ಎಷ್ಟೊತ್ತಲ್ಲೂ ಏನೋ ಎಲ್ಲ ಕಡೆ ಬಂದ್ಬಿಡ್ತೀಯಲ್ಲ, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಏನೋ ದೊಡ್ಡದಾಗಿ 5 ಸ್ಟಾರ್ ಹೋಟೆಲ್ಗೆ ಓನರ್ ಅಂತ ಹೇಳ್ತೀಯ, ಕೆಲಸ ಮಾಡೋದು ಬಿಟ್ಟು ಇಲ್ಲೇನೆ ನಿನ್ನ ಕೆಲಸ ಅಂತ ಇಲ್ಲಿ ಪೂಜಾ ಮರ್ಯಾದೆ ಇಲ್ಲದೆ ಬೈತಿದ್ರೆ ಆ ಕಡೆ ಕನ್ನಿಕಂಗೆ ಕೋಪ ಬಂದು ಏಯ್ ಏನಂತ ಕೈ ತೋರಿಸ್ತಾರೆ. ಆಮೇಲೆ ಇಲ್ಲಿ ಪೂಜಾಗೆ ಕೋಪ ಬಂದು ಏನು ನನಗೆ ಕೈ ತೋರಿಸ್ತೀಯಾ, ನಮ್ಮ ಅಕ್ಕನ ವಿರುದ್ಧನೇ ಮಾತಾಡ್ತೀಯಾ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರ ಕೈನ ನುಲ್ಚೋದಕ್ಕೆ ಹೊರಟೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕಿಶನ್ ಅವರು ಬರ್ತಾರೆ. ಅಕ್ಕ ಯಾಕೆ ಇಲ್ಲಿ ಇಲ್ಲೋಗ್ತಿದ್ದಾಳೆ ಅಂತ ನೋಡಿ, ಇವಳೇನಪ್ಪ ಪೂಜೆ ನಮ್ಮ ಅಕ್ಕನ ಕೈನೇ ನುಲ್ಸ್ತಿದ್ದಾಳಲ್ಲ, ಏನು ಮಾಡಕ್ಕೆ ಹೊರಟಿದ್ದಾಳಲ್ಲಪ್ಪ, ನಾನು ಬೇರೆ ಮದುವೆ ಮಾತುಕತೆ ಆಡೋಣ ಅಂತ ಅಂದ್ಕೊಂಡೆ, ಇವಳು ನೋಡಿದ್ರೆ ನಮ್ಮ ಅಕ್ಕನ ವಿರೋಧ ಮಾಡ್ತಿದ್ದಾಳಲ್ಲ, ಇನ್ನು ನನ್ನ ಮದುವೆ ಆದಂಗೆ ಏನು ಮಾಡ್ತಾ ಇದ್ದಾರೆ ಇವರು, ಇವ್ರ್ಯಾಕೆ ನಮ್ಮ ಅಕ್ಕನ ಕೈನ ಈ ಥರ ಮಾಡ್ತಿದ್ದಾಳೆ ಅಂತ ಈ ಕಡೆ ಕಿಶನ್ ಅವರು ಅನ್ಕೊತಿರ್ತಾರೆ. ಈಗ ಕಿಶನ್ ಅವರ ಅಕ್ಕ ಕನ್ನಿಕಾ ಆಗಿರ್ತಾರೆ, ಅಥವಾ ಇಲ್ಲಿ ಕನ್ನಿಕಾ ಅವ್ರ ಕಸಿನ್ ಅಕ್ಕ ಆಗಿರ್ತಾರೆ. ಒಟ್ಟಿನಲ್ಲಿ ಕಿಶನ್ ಅವರ ಸಂಬಂಧಿಕರು ಕನ್ನಿಕಾ ಆಗಿರ್ತಾಳೆ. ಹಾಗಾಗಿ ಇಲ್ಲಿ ಪೂಜಾ ಹಾಗೂ ಕಿಶನ್ ಮದುವೆ ಆಗಬಾರ್ದು ಅಂತ ಇಲ್ಲಿ ಕನ್ನಿಕಾ ಅವರೇ ವಿಲನ್ ಹಾಕ್ತಾರೆ. ಇಲ್ಲಿಗೆ ತಾಂಡವ್ ಹಾಗೂ ಶ್ರೇಷ್ಠ ಅವರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಒಟ್ಟಿನಲ್ಲಿ ಪೂಜಾ ಅವರಿಬ್ಬರಿಗೂ ಪೂಜಾ ಮತ್ತು ಕಿಶನ್ ಮದುವೆ ಆಗಬಾರ್ದು ಅಷ್ಟೇ ಅವ್ರ ಉದ್ದೇಶ ಆಗಿರುತ್ತೆ. ಇದು ಇಲ್ಲಿ ಕನ್ನಿಕಾ ಮೂಲಕ ನೆರವೇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.
ಇವತ್ತಿನ ಸಂಚಿಕೆ ಮಹಾ ಸಂಚಿಕೆ. ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much.